SV9 ವಾರ್ತೆಗೆ ಸ್ವಾಗತ. ಸೋಲೂರು ಭಕ್ತಿ ಮುನೇಶ್ವರ ಹಾಗೂ ನಂದೀಶ್ವರ ಕುಂಭಾಭಿಷೇಕ. ಮಾಗಡಿಯ ಕಳ್ಳಿಪಾಳ್ಯ ಭಕ್ತಿ ಮುನೇಶ್ವರ ಹಾಗೂ ನಂದೀಶ್ವರ ವಿಗ್ರಹಗಳ ಪೂರ್ಣ ಕುಂಭಾಭಿಷೇಕ ಮತ್ತು ನೂತನ ದೇಗುಲ ಉದ್ಘಾಟನೆ. ವಿವಿಧ ಮಠಗಳಿಂದ ಸಾಧು ಸಂತರು ಬಂದಿದ್ದರು. ಕಳ್ಳಿಪಾಳ್ಯ ಗ್ರಾಮದಲ್ಲಿ ಶಾಸ್ತ್ರದ ಪ್ರಕಾರ ಹೋಮಗಳನ್ನು ಆಯೋಜನೆ ಮಾಡಿ ರಂಗನಾಥಾನಂದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮಗಳು ನೆರವೇರಿಸಲಾಯಿತು. ಸಾವಿರಾರು ಜನ ಭಕ್ತಾದಿಗಳು ದೇಗುಲದಲ್ಲಿ ಸೇರಿದ್ದರು. ಹೆಲಿಕಾಪ್ಟರ್ ಮೂಲಕ ಮೇಲಿನಿಂದ ಪುಷ್ಪ ಸಮರ್ಪಣೆ ಮಾಡಿದರು. ನಂಜಾವಧೂತ ಸ್ವಾಮಿಗಳು, ರಾಮನಗರದ ಅನ್ನದಾನೇಶ್ವರ ಶ್ರೀಗಳು, ಮಾಜಿ ಶಾಸಕ ಎ ಮಂಜುನಾಥ್, ಚಿತ್ರನಟ ದೇವರಾಜ್, ಮಾಜಿ ಎನ್ಎಲ್ಸಿ ಆ ದೇವೇಗೌಡ, ಎಚ್ಎಂ ಕೃಷ್ಣಮೂರ್ತಿ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಆಗಮಿಕರು ಭಕ್ತರು ಹಾಜರಿದ್ದರು. ವರದಿ ವಂದನ್ ಎಲ್ಬಿ, SV9, Nelamangala.